B G education G K ಚಾನಲ್ಗೆ ತಮಗೆಲ್ಲರಿಗೂ ಆರ್ಥಿಕ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೈಸೂರು ರಾಜ್ಯ ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಡಳಿತಕ್ಕೆ ಪ್ರತಿರೋಧ ಅಂತಕ್ಕಂಥ ಪಾಠವನ್ನು ಮುಂದುವರೆದ ಭಾಗವನ್ನು ನೋಡೋಣ. ಇದರಲ್ಲಿ ಮೈಸೂರಿನ ಒಡೆಯರಿಗೆ ಸಂಬಂಧಿಸಿದ ವಿಷಯಗಳನ್ನು ನಾವು ಡಿಸ್ಕಷನ್ ಮಾಡುತ್ತಾ, ಅದರ ಜೊತೆಗೆ ಅಲ್ಲಿ ಮೈಸೂರಿನಲ್ಲಿ ಯಾರು ದಿವಾನರಾಗಿದ್ದರು, ಅವರ ಕಾಲದಲ್ಲಿ ಏನೆಲ್ಲ ಸುಧಾರಣೆಗಳಾದವು ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ ಚಾನಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲನ್ನು B G education G K channel ಎಂದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿರಿ. ಬನ್ನಿ, ಈಗ ಮೈಸೂರು ರಾಜ್ಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಹದಿನೆಂಟು ನೂರ ಎಂಬತ್ತೊಂದರಂದು ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಯಾರು ಸ್ಥಾಪಿಸಿದರು? ಹದಿನೆಂಟುನೂರ ಎಂಬತ್ತೊಂದರಂದು ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಯಾರು ಸ್ಥಾಪಿಸಿದರು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಸಿ ರಂಗಾಚಾರ್ಲು, ಆಯ್ಕೆ ಎರಡು ಕೆ ಶೇಷಾದ್ರಿ ಅಯ್ಯರ್, ಆಯ್ಕೆ ಮೂರು ಸರ್ ಎಂ ವಿಶ್ವೇಶ್ವರಯ್ಯ, ಆಯ್ಕೆ ನಾಲ್ಕು ನಾಲ್ವಡಿ ಕೃಷ್ಣರಾಜ ಒಡೆಯರು. ಯಾರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಅಂತಕ್ಕಂಥ ಸಭೆಯನ್ನು ಪ್ರಾರಂಭ ಮಾಡಿದರು ಮೈಸೂರಿನಲ್ಲಿ ಅಂತಕ್ಕಂಥ ಪ್ರಶ್ನೆಯಾಗಿದೆ. ನೋಡೋಣ ಸರಿಯಾದ ಉತ್ತರ ಯಾರು ಮಾಡ್ತೀರಂತ. ಸರಿಯಾದ ಉತ್ತರ ಆಪ್ಷನ್ ಒಂದು ಸಿ ರಂಗಾಚಾರ್ಲು ಅವರು ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿಯ ಸಭೆಯನ್ನು ಪ್ರಾರಂಭಿಸುತ್ತಾರೆ. ಎರಡನೆಯ ಪ್ರಶ್ನೆ, ಪ್ರತಿಭಾವಂತ ಯುವಕರನ್ನು ಆಯ್ಕೆ ಮಾಡಲು ಮೈಸೂರಿನಲ್ಲಿ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಯಾರು ಆರಂಭಿಸಿದರು? ಪ್ರತಿಭಾವಂತ ಯುವಕರನ್ನು ಆಯ್ಕೆ ಮಾಡಲು ಮೈಸೂರಿನಲ್ಲಿ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಯಾರು ಆರಂಭಿಸಿದರು? ನಿಮ್ಮ ಆಯ್ಕೆ ಹೀಗಿವೆ. ಆಯ್ಕೆ ಒಂದು ಸಿ ರಂಗಾಚಾರ್ಲು, ಆಯ್ಕೆ ಎರಡು ಕೆ ಶೇಷಾದ್ರಿ ಅಯ್ಯರ್, ಆಯ್ಕೆ ಮೂರು ಸರ್ ಎಂ ವಿಶ್ವೇಶ್ವರಯ್ಯ, ಆಯ್ಕೆ ನಾಲ್ಕು ನಾಲ್ವಡಿ ಕೃಷ್ಣರಾಜ ಒಡೆಯರು. ಸರಿಯಾದ ಉತ್ತರ ಆಯ್ಕೆ ಎರಡು ಕೆ ಶೇಷಾದ್ರಿ ಅಯ್ಯರ್. ಈ ಕೆ ಶೇಷಾದ್ರಿ ಅಯ್ಯರ್ ಅವರು ಮೈಸೂರಿನಲ್ಲಿ ಪ್ರತಿಭಾವಂತ ಯುವಕರನ್ನು ಆಯ್ಕೆ ಮಾಡಲು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಆರಂಭಿಸುತ್ತಾರೆ. ಮೂರನೆಯ ಪ್ರಶ್ನೆ, ಬ್ರಿಟಿಷ್ ಸರ್ಕಾರವು ತನ್ನ ಆಶ್ವಾಸನೆಯಂತೆ ಹದಿನೆಂಟು ನೂರ ಎಂಬತ್ತೊಂದರಲ್ಲಿ ಮೈಸೂರಿನ ಸಿಂಹಾಸನವನ್ನು ಯಾವ ಒಡೆಯರಿಗೆ ವಹಿಸಿತು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು, ಆಯ್ಕೆ ಎರಡು ಚಿಕ್ಕದೇವರಾಜ ಒಡೆಯರು, ಆಯ್ಕೆ ಮೂರು ದೊಡ್ಡ ದೇವರಾಜ ಒಡೆಯರು, ಆಯ್ಕೆ ನಾಲ್ಕು ಹತ್ತನೆಯ ಚಾಮರಾಜೇಂದ್ರ ಒಡೆಯರು. ಸರಿಯಾದ ಉತ್ತರ ನೋಡೋಣ ಈಗ ಯಾವುದಿದೆ ಅಂತ.
ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಹತ್ತನೆಯ ಚಾಮರಾಜೇಂದ್ರ ಒಡೆಯರು. ಕ್ರಿಸ್ತ ಶಕ ಹದಿನೆಂಟುನೂರ ಮೂವತ್ತೊಂದರಲ್ಲಿ ಮೈಸೂರಿನಲ್ಲಿ ಬ್ರಿಟಿಷರು ಕಮಿಷನರುಗಳ ಆಡಳಿತವನ್ನು ಜಾರಿ ಮಾಡುತ್ತಾರೆ. ನಂತರ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಈ ಮೈಸೂರಿನಲ್ಲಿ ಕಮಿಷನರುಗಳ ಆಡಳಿತವು ಕೊನೆಗೊಂಡು ತದನಂತರ ಹತ್ತನೇ ಚಾಮರಾಜೇಂದ್ರ ಒಡೆಯರ ಕೈಗೆ ಅಧಿಕಾರವು ಹಸ್ತಾಂತರವಾಗುತ್ತದೆ. ನಾಲ್ಕನೆಯ ಪ್ರಶ್ನೆ ಹೀಗಿದೆ. ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಕೋಲಾರದ ಚಿನ್ನದ ಗಣಿ ಹಾಗೂ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಬೆಂಗಳೂರು ಮೈಸೂರು ರೈಲ್ವೆ ಮಾರ್ಗವನ್ನು ಯಾವ ದಿವಾನರು ಪ್ರಾರಂಭಿಸಿದರು ಅಥವಾ ಯಾವ ದಿವಾನರು ಆರಂಭಿಸಿದರು ಅನ್ನತಕ್ಕಂಥ ಪ್ರಶ್ನೆಯಾಗಿದೆ. ಈಗ ನಿಮ್ಮ ಆಯ್ಕೆಗಳು ನೋಡೋಣ ಯಾವ ರೀತಿ ಅಂತ. ಆಯ್ಕೆ ಒಂದು ಸಿ ರಂಗಾಚಾರ್ಯಲು, ಆಯ್ಕೆ ಎರಡು ಕೆ ಶೇಷಾದ್ರಿ ಅಯ್ಯರವರು, ಆಯ್ಕೆ ಮೂರು ಸರ್ ಎಂ ವಿಶ್ವೇಶ್ವರಯ್ಯರವರು, ಆಯ್ಕೆ ನಾಲ್ಕು ನಾಲ್ವಡಿ ಕೃಷ್ಣರಾಜ ಒಡೆಯರು. ಸರಿಯಾದ ಉತ್ತರ ನೋಡೋಣ ಯಾವುದಿದೆ ಅಂತ. ಸರಿಯಾದ ಉತ್ತರ ಆಯ್ಕೆ ಒಂದು ಸಿ ರಂಗಾಚಾರ್ಲು. ಮೈಸೂರಿನಲ್ಲಿ ಕಮಿಷನರ್ಗಳ ಆಡಳಿತ ಕೊನೆಗೊಂಡು ನಂತರ ರೆಸಿಡೆಂಟ್ ಎಂಬ ಬ್ರಿಟಿಷ್ ಪ್ರತಿನಿಧಿಯನ್ನು ಮೈಸೂರಿನಲ್ಲಿ ನೇಮಿಸಲಾಗುತ್ತದೆ. ಇದರ ಜೊತೆಗೆ ಹತ್ತನೇ ಚಾಮರಾಜೇಂದ್ರ ಒಡೆಯರಿಗೆ ಅಧಿಕಾರವು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಹಸ್ತಾಂತರವಾದಾಗ ಅವರು ದಿವಾನರಾಗಿ ಸಿ ರಂಗಾಚಾರ್ಲು ಅವರನ್ನು ನೇಮಿಸುತ್ತಾರೆ. ಆಗ ರಂಗಾಚಾರ್ಲು ಅವರು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಆ ಕೋಲಾರದ ಚಿನ್ನದ ಗಣಿ, ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಬೆಂಗಳೂರು ಮೈಸೂರು ರೈಲ್ವೆ ಮಾರ್ಗವನ್ನು ನಿರ್ಮಿಸುತ್ತಾರೆ. ಪ್ರಶ್ನೆ ಸಂಖ್ಯೆ ಐದು, ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಮೈಸೂರಿನಲ್ಲಿ ಮಹಾರಾಣಿ ಬಾಲಿಕಾ ಪ್ರೌಢಶಾಲೆಯನ್ನು ಯಾರು ಸ್ಥಾಪಿಸಿದರು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು, ಆಯ್ಕೆ ಎರಡು ಚಿಕ್ಕ ದೇವರಾಜ ಒಡೆಯರು, ಆಯ್ಕೆ ಮೂರು ದೊಡ್ಡ ದೇವರಾಜ ಒಡೆಯರು, ಆಯ್ಕೆ ನಾಲ್ಕು ಹತ್ತನೇ ಚಾಮರಾಜೇಂದ್ರ ಒಡೆಯರು. ಸರಿಯಾದ ಉತ್ತರ ನೋಡೋಣ ಯಾವುದಿದೆ ಅಂತ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಹತ್ತನೇ ಚಾಮರಾಜೇಂದ್ರ ಒಡೆಯರು. ಈ ಹತ್ತನೇ ಚಾಮರಾಜೇಂದ್ರ ಒಡೆಯರು ಮೈಸೂರಿನಲ್ಲಿ ಮಹಾರಾಣಿ ಬಾಲಿಕಾ ಪ್ರೌಢಶಾಲೆಯನ್ನು ಆರಂಭಿಸುತ್ತಾರೆ. ಅದರ ಜೊತೆಯಾಗಿ ಅಲ್ಲಿ ಮೈಸೂರಿಗೆ ಸ್ವಾಮಿ ವಿವೇಕಾನಂದರು ಅತಿಥಿಯಾಗಿ ಬಂದಾಗ ಅವರನ್ನು ಚಿಕಾಗೋ ಧರ್ಮ ಸಮ್ಮೇಳನಕ್ಕೆ ಹೋಗಲು ಹಣ ಸಹಾಯ ಮಾಡಿದಂಥ ವ್ಯಕ್ತಿಯು ಕೂಡ ಹತ್ತನೇ ಚಾಮರಾಜೇಂದ್ರ ಒಡೆಯರೇ ಆಗಿರುತ್ತಾರೆ. ಆರನೆಯ ಪ್ರಶ್ನೆ, ಹತ್ತನೇ ಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಮೈಸೂರಿನಲ್ಲಿ ಅಭಿನವ ಕಾಳಿದಾಸ ಬಿರುದು ಧರಿಸಿದ ಮತ್ತು ಮೈಸೂರು ರಾಜ್ಯಗೀತೆ ಕಾಯೋ ಶ್ರೀ ಗೌರಿಯನ್ನು ರಚಿಸಿದ ಕವಿ ಯಾರು? ಹತ್ತನೇ ಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಮೈಸೂರಿನಲ್ಲಿ ಅಭಿನವ ಕಾಳಿದಾಸ ಬಿರುದು ಧರಿಸಿದ ಮತ್ತು ಮೈಸೂರು ರಾಜ್ಯಗೀತೆ ಕಾಯೋ ಶ್ರೀ ಗೌರಿಯನ್ನು ರಚಿಸಿದ ಕವಿ ಯಾರು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಬಸಪ್ಪ ಶಾಸ್ತ್ರಿ, ಆಯ್ಕೆ ಎರಡು ರವಿಶಾಸ್ತ್ರಿ, ಆಯ್ಕೆ ಮೂರು ಪಂಡಿತ್ ತಾರನಾಥ್ ಶಾಸ್ತ್ರಿ, ಆಯ್ಕೆ ನಾಲ್ಕು ನಾರಾಯಣ ಶಾಸ್ತ್ರಿ. ಸರಿಯಾದ ಉತ್ತರ ಆಯ್ಕೆ ಒಂದು ಬಸಪ್ಪ ಶಾಸ್ತ್ರಿ. ಈ ಬಸಪ್ಪ ಶಾಸ್ತ್ರಿಯು ಮೈಸೂರಿನಲ್ಲಿ ಹತ್ತನೇ ಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಕವಿಯಾಗಿದ್ದರು. ಆಗ ಇವರಿಗೆ ಅಭಿನವ ಕಾಳಿದಾಸ ಅಂತಕ್ಕಂಥ ಬಿರುದು ಕೂಡ ಬಂದಿತ್ತು. ಅದರ ಜೊತೆಗೆ ಇವರು ಮೈಸೂರಿನ ರಾಜ್ಯಗೀತೆಯಾದಂಥ ಕಾಯೋ ಶ್ರೀ ಗೌರಿಯನ್ನು ರಚಿಸಿದರು. ಏಳನೆಯ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ವಿದ್ಯುತ್ತನ್ನು ಪಡೆದ ನಗರ ಯಾವುದು? ಭಾರತದಲ್ಲಿ ಮೊಟ್ಟ ಮೊದಲ ವಿದ್ಯುತ್ತನ್ನು ಪಡೆದ ನಗರ ಯಾವುದು? ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಮುಂಬೈ, ಆಯ್ಕೆ ಎರಡು ಕೋಲ್ಕತ್ತಾ, ಆಯ್ಕೆ ಮೂರು ಬೆಂಗಳೂರು, ಆಯ್ಕೆ ನಾಲ್ಕು ರಾಜಸ್ಥಾನ. ಆಯ್ಕೆ ಒಂದು ಮುಂಬೈ, ಆಯ್ಕೆ ಎರಡು ಕೋಲ್ಕತ್ತಾ, ಆಯ್ಕೆ ಮೂರು ಬೆಂಗಳೂರು, ಆಯ್ಕೆ ನಾಲ್ಕು ರಾಜಸ್ಥಾನ. ಸರಿಯಾದ ಉತ್ತರ ನೋಡಿ, ಕಮೆಂಟ್ ಮಾಡಿ ಬೇಗ ಬೇಗ ಯಾವುದಿದೆ ಅಂತ ನೋಡಿರಿ. ಸರಿಯಾದ ಉತ್ತರ ಯಾವುದು ಅಂತಲ್ಲಿ ಚೆಕ್ ಮಾಡ್ಕೋರಿ. ಸರಿಯಾದ ಉತ್ತರ ಆಯ್ಕೆ ಮೂರು ಬೆಂಗಳೂರು. ಬೆಂಗಳೂರು ಪ್ರಥಮವಾಗಿ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲದಾಗಿ ವಿದ್ಯುತ್ತನ್ನು ಪಡೆದಂಥ ನಗರವಾಗಿದೆ. ಇಲ್ಲಿ ನಾಲ್ವಡಿ ಕೃಷ್ಣರಾಜರ ಒಡೆಯರು ಹದಿನೆಂಟುನೂರ ತೊಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ನಲವತ್ತರವರೆಗೆ ಆಡಳಿತ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಇವರು ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪನೆ ಮಾಡುತ್ತಾರೆ. ಆಗ ಶಿವನ ಸಮುದ್ರದಲ್ಲಿರ್ತಕ್ಕಂಥ ವಿದ್ಯುತ್ತನ್ನು ಮೊದಲನೇದಾಗಿ ಕೋಲಾರದ ಚಿನ್ನದ ಗಣಿಗೆ ಈ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗುತ್ತದೆ. ನಂತರ ಬೆಂಗಳೂರಿಗೂ ವಿದ್ಯುತ್ ಸರಬರಾಜು ಮಾಡಲು ಅನುಕೂಲಕರವಾಯಿತು. ಆದ್ದರಿಂದ ಭಾರತದಲ್ಲಿ ವಿದ್ಯುತ್ ಪಡೆದ ನಗರಗಳಲ್ಲಿ ಬೆಂಗಳೂರೇ ಮೊದಲನೇದಾಗುತ್ತದೆ. ಎಂಟನೇ ಪ್ರಶ್ನೆ, ನಾಲ್ವಡಿ ಕೃಷ್ಣ ರಾಜ ಒಡೆಯರನ್ನು ಮಹಾತ್ಮ ಗಾಂಧೀಜಿಯವರು ಏನೆಂದು ಕರೆಯುತ್ತಾರೆ? ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಮಹಾತ್ಮ ಗಾಂಧೀಜಿಯವರು ಏನೆಂದು ಕರೆದರು?
ನಿಮ್ಮ ಆಯ್ಕೆಗಳು ಈ ರೀತಿಯಾಗಿವೆ. ಆಯ್ಕೆ ಒಂದು ರಾಜಶ್ರೀ, ಆಯ್ಕೆ ಎರಡು ಬಾಪುಶ್ರೀ, ಆಯ್ಕೆ ಮೂರು ತೇಜಶ್ರೀ, ಆಯ್ಕೆ ನಾಲ್ಕು ವಿಷ್ಣುಶ್ರೀ. ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ ಆಯ್ಕೆಗಳು. ಆಯ್ಕೆ ಒಂದು ರಾಜಶ್ರೀ, ಆಯ್ಕೆ ಎರಡು ಬಾಪುಶ್ರೀ, ಆಯ್ಕೆ ಮೂರು ತೇಜಶ್ರೀ, ಆಯ್ಕೆ ನಾಲ್ಕು ವಿಷ್ಣುಶ್ರೀ. ಸರಿಯಾದ ಉತ್ತರ ಬೇಗ ಬೇಗ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ ಒಂದು ರಾಜಶ್ರೀ. ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತವನ್ನು ನೋಡಿ ಈ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಿದ್ದರಿಂದ ಇವರಿಗೆ ಮಹಾತ್ಮ ಗಾಂಧೀಜಿಯವರು ರಾಜಶ್ರೀ ಎಂಬ ಬಿರುದನ್ನು ಕೊಟ್ಟರು. ಒಂಬತ್ತನೇ ಪ್ರಶ್ನೆ, ಮೊದಲ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು? ಮೊದಲ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಮಂಗಳೂರು ಒಪ್ಪಂದ, ಆಯ್ಕೆ ಎರಡು ಮದ್ರಾಸ್ ಒಪ್ಪಂದ, ಆಯ್ಕೆ ಮೂರು ಶ್ರೀರಂಗಪಟ್ಟಣ ಒಪ್ಪಂದ, ಆಯ್ಕೆ ನಾಲ್ಕು ಪಾಂಡಿಚೇರಿ ಒಪ್ಪಂದ. ಸರಿಯಾದ ಉತ್ತರ ನೋಡೋಣ ಯಾವುದಿದೆ ಅಂತ. ಸರಿಯಾದ ಉತ್ತರ ಆಯ್ಕೆ ಎರಡು ಮದ್ರಾಸ್ ಒಪ್ಪಂದ. ಈ ಮದ್ರಾಸ್ ಒಪ್ಪಂದವು ಬ್ರಿಟಿಷರಿಗೂ ಮತ್ತು ಮೈಸೂರಿನ ರಾಜನಾದಂಥ ಹೈದರಲಿಯ ಜೊತೆ ಒಪ್ಪಂದ ನಡೆಯುತ್ತದೆ. ಹತ್ತನೆಯ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಯಾವಾಗ ಕೊನೆಗೊಂಡಿತ್ತು? ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಯಾವಾಗ ಕೊನೆಗೊಂಡಿತ್ತು? ನಿಮ್ಮ ಆಯ್ಕೆಗಳು ಈ ರೀತಿ ಇವೆ. ಆಯ್ಕೆ ಒಂದು ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ತೊಂಬತ್ತೊಂಬತ್ತು, ಆ ಸಮಯದಲ್ಲಿ ಒಪ್ಪಂದ ನಡೀತಾ. ಇನ್ನು ಆಯ್ಕೆ ಎರಡು ಹದಿನೇಳುನೂರ ಎಂಬತ್ತರಿಂದ ಹದಿನೇಳುನೂರ ಎಂಬತ್ನಾಲ್ಕರವರೆಗೆ. ಆಯ್ಕೆ ಮೂರು ಹದಿನೇಳುನೂರ ತೊಂಬತ್ತೆಂಟರಿಂದ ಹದಿನೇಳುನೂರ ತೊಂಬತ್ತೊಂಬತ್ತು. ಆಯ್ಕೆ ನಾಲ್ಕು ಹದಿನೇಳುನೂರ ಎಂಬತ್ತೊಂದರಿಂದ ಹದಿನೇಳು ನೂರ ತೊಂಬತ್ತೊಂಬತ್ತು. ಅಂದರೆ ಈ ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿ ಇದೆ ಅಂತಕ್ಕಂಥ ಪ್ರಶ್ನೆಯಾಗಿದೆ. ನೋಡೋಣ ಸರಿಯಾದ ಉತ್ತರ. ಸರಿಯಾದ ಉತ್ತರ ಆಯ್ಕೆ ಎರಡು, ಅಂದರೆ ಹದಿನೇಳುನೂರ ಎಂಬತ್ತರಿಂದ ಹದಿನೇಳು ನೂರ ಎಂಬತ್ನಾಲ್ಕು. ಈ ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಈ ಯುದ್ಧವು ಕೊನೆಗೊಳ್ಳುತ್ತದೆ.
ಈಗ ಹತ್ತು ಪ್ರಶ್ನೆಗಳು ಮುಗಿದವು. ಈಗ ಕೊನೆಯದಾಗಿ ಹನ್ನೊಂದನೇ ಪ್ರಶ್ನೆ ಇದೆ. ಇದು ನಿಮಗಾಗಿ ಇರುತ್ತದೆ ಅಥವಾ ನಿಮಗಾಗಿ ಈ ಪ್ರಶ್ನೆಯನ್ನು ರಚನೆ ಮಾಡಲಾಗಿದೆ. ಇದಕ್ಕೆ ನೀವೇ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೀಬೇಕಾಗುತ್ತದೆ. ಹನ್ನೊಂದನೇ ಪ್ರಶ್ನೆ ಈ ರೀತಿಯಾಗಿದೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನನು ಸೋತಾಗ ಶ್ರೀರಂಗಪಟ್ಟಣ ಒಪ್ಪಂದವನ್ನು ಬ್ರಿಟಿಷರ ಜೊತೆ ಮಾಡಿಕೊಳ್ಳುತ್ತಾನೆ. ಅದರ ಷರತ್ತಿನಂತೆ ಯುದ್ಧ ನಷ್ಟಕ್ಕೆ ಎಷ್ಟು ಜನ ಗಂಡು ಮಕ್ಕಳನ್ನು ಒತ್ತೆಯಾಗಿ ಬ್ರಿಟಿಷರಿಗೆ ಈ ಟಿಪ್ಪು ಸುಲ್ತಾನನು ನೀಡುತ್ತಾನೆ? ಆಯ್ಕೆಗಳು ಈ ರೀತಿ ಇವೆ. ಆಯ್ಕೆ ಒಂದು ನಾಲ್ವರನ್ನು, ಅಂದರೆ ನಾಲ್ಕು ಜನ ಗಂಡು ಮಕ್ಕಳನ್ನು. ಆಯ್ಕೆ ಎರಡು ಒಬ್ಬನನ್ನು ಒಬ್ಬನನ್ನು ಮಾತ್ರ. ಆಯ್ಕೆ ಮೂರು ಅಂದರೆ ಮೂರು ಜನ ಗಂಡು ಮಕ್ಕಳನ್ನು. ಆಯ್ಕೆ ನಾಲ್ಕು ಇಬ್ಬರು ಗಂಡು ಮಕ್ಕಳನ್ನು ಅಂತ ಪ್ರಶ್ನೆಯಾಗಿದೆ. ಬೇಗ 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 ಕಮೆಂಟ್ ಮಾಡಿ ಸರಿಯಾದ ಉತ್ತರ ಯಾವುದಿದೆ ಅಂತ. Thank you for watching my channel. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.